ಇರುವತ್ಮೂಜಿ ಇರುವತ್ನಾಲ್ಕನೇ ಸಾಲದ ಪದಿನೈದನೇ ಹಣಕಾಸು ಯೋಜನೆದಡಿಟ್ ಸೋಮೇಶ್ವರ ಪುರಸಭೆ ವ್ಯಾಪ್ತಿದ ಉಚ್ಚಿಲ ರಾಷ್ಟ್ರೀಯ ಹೆದ್ದಾರಿ ಅಜ್ಪತ್ತಾಜಿರ್ದ್ ಅಜ್ಜಿನಡ್ಕ ಕೋಟೆಕಾರ್ ಸಂಕದಡೆ ಮುಟ್ಟದ ಕಾಂಕ್ರೀಟ್ ತಾದಿ ಗುರುವಾರ ಉದಿಪನಾಡು. ರಾಜ್ಯ ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ರನ ಉಪಸ್ಥಿತಿಡ್ ಊರ್ದ ಹಿರಿಯರು ಸರೋಜಿನಿ ಬೊಕ್ಕ ಸೋಮೇಶ್ವರ ಪುರಸಭೆ ಅಧ್ಯಕ್ಷರು ಕಮಲ ತಾದಿನ ಉದಿಪನ ಮಲ್ತೇರು.
ಸಾಮರಸ್ಯದಿಂದ ಇದ್ದರೆ ಅಭಿವೃದ್ಧಿಯನ್ನು ನಿಮ್ಮ ಮನೆ ಬಾಗಿಲಿಗೆ ತಂದು ನಿಮ್ಮ ಕಾಲಡಿಗೆ ಇಡ್ತೇನೆ ಅಂತ ಹೇಳಿದ ನಮ್ಮ ಮಾನ್ಯ ಸ್ಪೀಕರ್ ಸಾಹೇಬರಿಗೆ.
ಈ ಪೊರ್ತು ಪಾತೆರ್ನ ಯುಟಿ ಖಾದರ್ ಇಂದು ಕೆಲ ವರ್ಷದ ದುಂಬು ತಾದಿ ಇಜ್ಜಾಂದಿನ ಊರಾದಿತ್ತಂಡು ಸುರುಕು ಸಂಕನು ನಿರ್ಮಿಸಾದಂಡು ಇತ್ತೆ ತಾದಿಲ ನಿರ್ಮಾಣ ಆತಂಡು. ಊರುಗು ತಾದಿ ಪರ್ಪಿನ ನೀರು ಸಾದಿ ದೀಪ ಇಂಚಿತ್ತಿ ಮೂಲ ಸೌಕರ್ಯಗಳನ್ನು ಕೊರ್ಪುನಿರ್ದಾತ್ರ ಗ್ರಾಮದ ಅಭಿವೃದ್ಧಿ ಸಾಧ್ಯ ಪಂಡ ತೆರಿಪಾಯರು.
ಸೋಮೇಶ್ವರ ಗ್ರಾಮ ಪಂಚಾಯತಿಯ ಉಚ್ಚಿಲದಿಂದ ಮೋಸ್ಟ್ಲಿ ಇವತ್ತು ನಾವು ಅಜ್ಜಿನಡ್ಕ ಮತ್ತು
ಗುಡ್ಡೆಕೆ
ಗುಡ್ಡೆ ಗುಡ್ಡೆಕೆಬಾಲ್ ಕೋಟೆಕಾರ್ ಸಂಪರ್ಕಿಸುವಂತಹ ರಸ್ತೆ ಮತ್ತು ಆ ಅಲ್ಲಿ ಬಹುಶಃ ಭಾಳಷ್ಟು ಮನೆಗಳಿತ್ತು. ಆದರೆ ಕಳೆದ ಐದಾರು ವರ್ಷಗಳ ಹಿಂದೆ, ಎರಡು ಮೂರು ವರ್ಷಗಳ ಹಿಂದೆ ತನಕ ಅಲ್ಲಿಗೆ ಸರಿಯಾದ ಒಂದು ರಸ್ತೆ ಅಂತ ಇರಲಿಲ್ಲ. ಆ ಒಂದು ಪ್ರದೇಶಕ್ಕೆ ಯಾರಾದರೂ ಹೋಗಬೇಕಾದ್ರೆ ನಾವು ಇಲ್ಲಿಂದ ಮುಂದೆ ಹೋಗಿ ಅಜ್ಜಿನಡ್ಕ ರೋಡಿಗೆ ಹೋಗಿ ಅಜ್ಜಿನಡ್ಕ ಲೆಫ್ಟ್ ತಗೊಂಡು ಮತ್ತೆ ಅಲ್ಲಿಗೆ ನಾವು ಹೋಗಬೇಕಿತ್ತು. ಇದನ್ನು ಬಹುಶಃ ನಾವು ಇಲ್ಲಿ ಹಿಂದೆ ಇಲ್ಲಿ ಬಂದಾಗ ಈ ಊರವರು ನಮಗೆಲ್ಲ ಜೀವನದಾನ ಇರಲಿ, ಅದೇ ನಮ್ಮ ಗ್ರಾಮ ಸದಸ್ಯ ಅಂತ ಸಲಾಮಕ್ಕ ಇರಲಿ, ಅದೇ ರೀತಿ ಇಸಾಕ್ ಇರಲಿ, ನಮ್ಮ ಸುಭಾಷ್ ಇರಲಿ, ಮತ್ತು ಈ ಊರ ನಮ್ಮ ದಾಸನನಿರಲಿ, ಊರವರೆಲ್ಲ ಅವತ್ತು ಬಂದು ಈ ಒಂದು ಮುತ್ತಣ್ಣನಿರಲಿ, ಇದೆಲ್ಲ ಕೇಳಿದಾಗ ಇಲ್ಲಿಗೆ ನಾವು ಫಸ್ಟ್ ಒಂದು ಬ್ರಿಡ್ಜ್ ಮಾಡಿದ್ದೆವು.
ಬ್ರಿಡ್ಜ್ ಆದ ನಂತರ ಈಗ ನಾವು ಇದನ್ನು ಈ ರಸ್ತೆ ಕೂಡ ಇವತ್ತು ಆಗಿದೆ. ನಾನು ಬಹುಶಃ ಎಲ್ಲರನ್ನು ನನ್ನ ವಿಶೇಷ ಅಭಿನಂದನೆ ಸಲ್ಲಿಸಿಕೊಂಡು, ಒಂದು ಊರ ಅಭಿವೃದ್ಧಿ ಆಗಬೇಕಾದ್ರೆ ಆ ಊರಿಗೆ ರಸ್ತೆ, ಕುಡಿಯ ನೀರು, ಲೈಟ್ ಆದರೆ ಆಟೋಮೆಟಿಕ್ ಊರ ಇಂಪ್ರೂವ್ಮೆಂಟ್ ಇವತ್ತು ಆಗ್ತಾ ಇವತ್ತು ಇದೆ. ಮತ್ತು ಈ ಎಲ್ಲ ಪ್ರದೇಶಗಳು ಮಂಗಳೂರಿಗೆ ಬಹಳ ಹತ್ತಿರವಾದ ಕಾರಣ ಇವತ್ತು ಮಂಗಳೂರು ಬಿಟ್ಟು ಎಲ್ಲ ಈ ಕಡೆ ಬಂದು ಮನೆ ನೆಲೆಸುವಂಥ ಇವತ್ತು ದೊಡ್ಡ ಮಟ್ಟದ ಒಂದು ಮನೋಭಾವ ಇವತ್ತು ಬೆಳೆದು ಬಿಟ್ಟಿದೆ. ಆಗ ಇದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಆಗುವಂಥ ಪ್ರದೇಶ ಇವತ್ತು ಆಗಿದೆ. ನಾನು ಉಚ್ಚಿಲ ಈ ಊರಿನ ಎಲ್ಲ ಹಿರಿಯರನ್ನು, ಕಿರಿಯರನ್ನು, ಎಲ್ಲ ಜಾತಿ ಧರ್ಮದವರನ್ನು, ಯಾಕಂತೇಳಿ ಉಚ್ಚಿಲ ಒಂದು ಸೌಹಾರ್ದತೆಗೆ, ಪ್ರೀತಿಗೆ ಒಂದು ದೊಡ್ಡ ಮಟ್ಟದ ಒಂದು ಸ ಮಾದರಿಯ ಇವತ್ತು ಊರಾಗಿದೆ. ಎಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯ ಊರು ಇವತ್ತಾಗಿರುವುದು. ಈ ಒಂದು ಊರಲ್ಲಿ ಎಲ್ಲ ಹಿರಿಯರು ಅತ್ಯಂತ ಪ್ರೀತಿಯಿಂದ ಬಹಳಷ್ಟು ವರ್ಷಗಳಿಂದ ಜೊತೆ ಜೊತೆ ಬಂದವರು. ಈಗ ಇಲ್ಲಿ ಎಲ್ಲ ಅದನ್ನೇ ಪಾಲಿಸಿಕೊಂಡು ಇಲ್ಲಿ ಎಲ್ಲ ಯುವಕರು ಕೂಡ ಬಹುಶಃ ಅದೇ ರೀತಿ ಇವತ್ತಿದ್ದಾರೆ. ಇದೇ ಇದೆಲ್ಲವೂ ಕೂಡ ಇವತ್ತು ಅಭಿವೃದ್ಧಿಗೆ ಕಾರಣ ಇವತ್ತು ಆಗಿದೆ. ಅದಕ್ಕಾಗಿ ಬಹುಶಃ ನಾನು ಈ ಊರಿನ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂಥ ಸಲಾಮ್ ಇರಲಿ, ಇಸಾಕ್ ಇರಲಿ, ಇವರಿಗೆ ಸಹಕಾರ ಜೀವನದಾರ್ ಇರಲಿ, ಅದೇ ಸುಭಾಷ್ ಇರಲಿ, ಎಲ್ಲ ಹಿರಿಯ ನಮ್ಮ ದಾಸನನ್ ಇರಲಿ, ಅದೇ ರೀತಿ ಈ ಎಲ್ಲ ಕಾರ್ಯಕ್ರಮಕ್ಕೆ ತಮಗೆ ಬೇಕಾದ ಸಂಧಾನ ಸಹಕಾರ ಕೊಟ್ಟ ನಮ್ಮ ನಗ ನಮ್ಮ ಪುರಸಭೆ ಅಧ್ಯಕ್ಷ ಅಂತ ಕಮಲಕ್ಕ ಇರಲಿ, ಅದು ಉಪಾಧ್ಯಕ್ಷ ಅಂತ ರವಿಶಂಕರ್ ಇರಲಿ, ಇಡೀ ಟೀಮ್ ಎಲ್ಲರನ್ನು ಮತ್ತು ಎಲ್ಲ ಅಧಿಕಾರಿ ವರ್ಗದವರನ್ನು ನನ್ನ ನನಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಲಿಕ್ಕೆ ಬಯಸಿ ಬಹುಶಃ ಈ ಕಾರ್ಯಕ್ರಮ ಇವತ್ತು ಉದ್ಘಾಟಿಸಿ ಈ ರಸ್ತೆಯನ್ನು ನಮ್ಮೆಲ್ಲ ಹಿರಿಯರಾದ ಸರೋಜಿನಿ ಅಕ್ಕ ಮತ್ತು ಕಮಲಕ್ಕ ಅವರಿಬ್ಬರು ಕೂಡ ಜೊತೆ ಸೇರಿ ಇವತ್ತು ಅದನ್ನು ಉದ್ಘಾಟನೆ ಮಾಡ್ತಾರೆ. ಯಾಕೆ ಸರೋಜ ಅತ್ಯಂತ ಹಿರಿಯರು, ಎಲ್ಲ ವಿಚಾರ ಕಷ್ಟ ಎಲ್ಲ ಅವರಿಗೆ ಗೊತ್ತು.
ಇದೇ ಮನೆ.
ಮುಂಚೆ ಮೂಲೆ ಸ್ಟಾರ್ಟ.
ಅವರ ಮನೆಯಿಂದ ಸ್ಟಾರ್ಟ್. ಅರ್ರಿಲ್ಲವೇ
ಓ ಮತ್ತೆ.
ಅಂಗಡಿ ಮಾಲಕ.
ಸೋಮೇಶ್ವರ ಪುರಸಭೆ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ, ಕೌನ್ಸಿಲರ್ ಸಲಾಂ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಕೌನ್ಸಿಲರ್ ಇಸಾಕ್, ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರು ರಾಘವ ಒಚ್ಚಿಲ್, ರಾಘವ ಆರ್ ಒಚ್ಚಿಲ್ ಈ ಪೊರ್ತೋಟುಗೆ ಎತ್ತಿರು.